ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ನರಸಿಂಹಣ್ಣ, ಎಲ್ಲಿದ್ಯಣ್ಣ?
ಓ, ಯಾರ್ಯಾರು
ಅದೇ ನಾನು ರಾತ್ರಿ ಫೋನ್ ಮಾಡಿರ್ಲಿಲ್ವಣ್ಣ?
ಯಾರ್ಯಾರು
ಅಣ್ಣ, ಅಕ್ಕಿ ತರಕ್ಕೆ ಕಾಸಿಲ್ಲ ಕಣ್, ಬಾರಣ್ಣ, ಅದು ಬಂದು ತಗೊಂಡೋಗೋಣ ಸೊಪ್ಪು. ನೆನ್ನೆ ಎಲ್ಲ ಕೆಲಸ ಕಾರ್ಯ ಬಿಟ್ಟು ಕೂತಿದ್ದೀವಣ್ಣ.
ಇದ ಮುಟ್ರಿ ಮುಸ್ಕನ?
ಹ್ಞೂ, ಯಾಕಣ್ಣ ಈ ಬಡವ್ರನ್ನ ಹಿಂಗಯ್ಯ ಅನ್ಸ್ಕಂತೀಯಣ್ಣ? ನೆನ್ನೆ ನಾವೆಲ್ಲನ ಹೋಗಿದ್ರೆ ಕೂಲಿ ಆರ್ನೂರು ರೂಪಾಯಿ ಸಿಗೋದಣ್ಣ. ಅದು ಇಲ್ದಂಗೆ ನಾವೇನೋ ಇಲ್ಲೊಂದು ಸಿಗುತ್ತಲ್ಲ ಅಂತೇಳಿ ತಾಂಬಂದು ಇಕ್ಕಿದೀವಣ್ಣ.
ಏ ಇಷ್ಟು ಆತು ನಾವು ಮುಟ್ರಿ ಮುಸ್ಕ ತಾಂತೀವಂತ ಹೊಲ ಮುಟ್ರಿ ಮುಚ್ಚು ತಲೆ ಫೋನ್ ಮಾಡದಾಗ ನಿಮ್ಮ ಅಮ್ಮನ್ ರಾತ್ರಿ ಎಲ್ಲ ತಲೆ ಕೆಟ್ಟು ತಲೆ ಮೂರ್ ಮಾತ್ರೆ ನುಂಗಿದ್ದೀನಿ.
ಅಣ್ಣ, ನಿಮ್ ಕಾಲ್ ಮುಗಿತೀನಿ ಅಣ್ಣ. ನಾವು ಗಂಡ ಹೆಂಡ್ರು ಗಂಡ ಹೆಂಡ್ರು ಎಲ್ಲನ ಕೆಲ್ಸಕ್ಕೆ ಹೋಗಿದ್ರು
ಹ್ಮ್ ನಾವು ತಲೆ
ನೆನ್ನೆ ಅಣ್ಣ, ಕತ್ಲೆ ನಾವೆಲ್ಲನ ಕೆಲ್ಸಕ್ಕೆ ಹೋಗಿದ್ರು ಆರ್ನೂರು ಏಳ್ನೂರು ರೂಪಾಯಿ ದುಡ್ಕೊಂಬರೀವ ಅಣ್ಣ.
ಓ ನಾವು ಇದು
ಅಣ್ಣ, ನೀನ್ ಹೇಳ್ದೆ ಅಂತ ಹೇಳಿ ಅವ್ನ ಅಮ್ಮನಕ್ಕೆ ಒಣ್ಣೆ ಹೇಳ್ತು ಅಂತ ಕೃಷ್ಣಣ್ಣಯ್ಯ ಅಂತ ಹೇಳಿ ನಾವು ಹೋಗಿ ಎಲ್ಲ ಕುಯ್ಕೊಂಬಂದಿದ್ದೀವಿ ಅಣ್ಣಯ್ಯ.
ಕೃಷ್ಣನೇ ಅಲ್ಲ ಸ್ವಾಮಿ, ನಾವು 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 ಕೃಷ್ಣನೇ ಅಲ್ಲ.
ಅದೇ ಅಣ್ಣಯ್ಯ, ನಮಗ್ ನಮ್ ನಮಗ್
ಯಾರು ಯಾರ್ಯಾರು ನಿಮ್ಮ ಮುಚ್ಚು ಮಾತಾಡಿದಾಗ ಸುಮ್ಮನೆ ನಿಮ್ಮ ಅಮ್ಮ ಮಾತಾಡೋದಾಗ ನೀವು ನಾವು ರಾತ್ರಿ ಎಲ್ಲ ತಲೆ ಹೊರ್ತು ಬಂದು ಕೈಕೊಂಡಿದ್ದೀನಿ. ಹ್ಮ್ ಕೃಷ್ಣನೇ ಅಲ್ಲ ಇವ್ರೆ ನಾನು.
ನಮಗೆ ಕೃಷ್ಣಣ್ಣಯ್ಯ ಹೇಳಿದ್ದು, ನಿಮ್ ನಂಬರ್ ಕೊಡ್ತು ನಾ ಕೃಷ್ಣಣ್ಣಯ್ಯ ಹೇಳ್ತಾ ಅಣ್ಣನ್ ತಗೊಂಡೋಗಿದ್ರಂತಲ್ಲ ಬಂದು. ನಾವು ಅಣೆಯನೇನೆ ನೋಡು, ಕೂಲಿ ಕೆಲ್ಸಕ್ಕೆ ನಾವು ಹೋಗಿದ್ರು ಒಂದು ಆರ್ನೂರು ಏಳ್ನೂರು ರೂಪಾಯಿ ಸಿಗೋದಣ್ಣ, ಮನೆಗೆ ತರಕಾರಿ ಎಲ್ಲ ಕೊಡೋರು. ಈ ಅಣ್ಣ, ನಾನು ಹೇಳೋದೇನು ಗೊತ್ತಾ?
ಈಗ ನಾನು ಇದನ್ ಬಿಡ್ಸಮ್ಮ ಅಂತ ಯಾವಾಗ ಹೇಳಿದ್ದೆ ನಾನು?
ಬಂದು ಅಣ್ಣ, ನಾನು ಹೇಳೋದೇನು ಗೊತ್ತಾ?
ನಿಮ್ಮ ತಲೆ ಮಾತಾಡಿದಾಗ ಹ್ಮ್
ಬಂದು ಸೊಪ್ಪು ತಗೊಂಡೋಗ್ಬಿಡೋಣ. ನಿನ್ ಕೈ ಮುಗಿತೀನಿ ಅಣ್ಣ, ನಿನ್ ಕಾಲ್ ಮುಗಿತೀನಿ ಅಣ್ಣ.
ಏ ಮುಟ್ರಿ ಮುಸ್ಕ ತಾಂತೀನಿ ಅಂತ ನಾನು ಫೋನ್ ಮಾಡಿದ್ನ? ತಾಯಿನಾಕೆ ಮಾತಾಡಕ್ ಬಿಡಲ್ವಲ್ಲ.
ನಾನು ಅಣ್ಣ ಹೇಳೋದು ಇಷ್ಟೇ ಕೈ ಅಣ್ಣ, ಬಂದ್ ತಗೊಂಡೋಗ್ಬಿಡಿ ಅಣ್ಣ, ನಮ್ ಕಷ್ಟ.
ಅಲ್ಲ ರೀ, ಮುಟ್ರಿ ಮುಸ್ಕ ಸುಮ್ಮನೆ ಮಾತಾಡ್ಕೊ ತಾಯಿನಾಕೆ ಅದಾರ.
ಹೇಳಣ್ಣ, ಯಾಕಣ್ಣ ಮಾತಾಡ್ತಾನೆ ಇಲ್ಲ?
ಏ ನಾ ಮಾತಾಡಕ್ ಒಂದ್ ಚೂರು ಅವಕಾಶ ಕೊಡು, ಒಂದ್ ಬಡ್ಕೊಂಡ್ರೆ ಹೆಂಗೆ ಇದು ಈ ರೈಲು ಗುಯ್ಯೋ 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 ಅಂತ ಹೋಗ್ತಲ್ಲ ಹಂಗೆ.
ನಮ್ಮ ಮನೆಯವ್ರು ಹೆಂಗು ಅಕ್ಕಿ ತರ ಕಾಸಿಲ್ಲ ಅಣ್ಣ ಮಕ್ಳಿಗೆ. ನೀ ಏನ್ ಮಾಡೋದಣ್ಣ? ಕೂಲಿ ಮಾಡ್ಕೊಂಬಂದ್ರೆ ನಮ್ ಜೀವನ ಅಣ್ಣ.
ಅಲ್ಲ, ನಾನ್ ಬಿಡ್ಸ್ಕೊಂಬ ಅಂತ ಹೇಳಿದ್ ಅಯ್ಯೋ ಅಂತ ನಾನ್ ಬಿಡ್ಸ್ಕೊಂಬ ಅಂತ ಹೇಳಿದ್ನ ಮುಟ್ರಿ ಮುಸ್ಕನ.
ಅಲ್ಲಣ್ಣ, ನಾನು ಹೇಳೋದೇನ್ ಗೊತ್ತಾ? ಅಲ್ಲಣ್ಣ, ನಾವ್ ಹೇಳೋದೇನ್ ಗೊತ್ತಾ?
ಗೋಳಾಡ್ಬೇಡ, ಶುಕ್ರವಾರ ಬಿಡ್ರಿ.
ಶುಕ್ರವಾರ ಅಣ್ಣ, ನಮ್ ಬಡವ್ರು ನಮ್ನ ಅಯ್ಯೋ ಅನ್ಸು, ನೀವ್ ಯಾವತ್ತೂ ಉದ್ಧಾರ ಆಗಲ್ಲಣ್ಣ.
ನಿಮ್ಮವ್ವನ್ ತೂರ್ ಮುದ್ದಾರ ನಿನ್ ತಾಯಿನ ನಾವೇನ್ ಬಿಡ್ಸ್ಕೊಂಬ ಅಂತ ಹೇಳಿದ್ವ ಇವ್ರೆ.
ಅಲ್ಲ ಅಣ್ಣ, ನಮ್ಮನ್ನ ಅಯ್ಯೋ ಅನ್ಸಿದ್ರೆ ಫೋನ್ ಮಾಡಿ ಫೋನ್ ಎತ್ತಿಲ್ದಂಗೆ ಹಿಂಗೆಲ್ಲ ಮಾಡಿದ್ರೆ ನೀನು ನಿಮ್ಮ ಮನೆಯವ್ರು ಯಾವತ್ತೂ ಉದ್ಧಾರ ಆಗಲ್ಲಣ್ಣ. ನಾಸ್ನಾಗ್ ಹೋಗ್ಬಿಡ್ತೀರಾ, ನಾಸ್ನಾಗಿ
ನಾಶನಾಗಿ ಹೋಗ್ತೀವ
ಅಣ್ಣ.
ಅಲ್ಲ ರೀ ಮುಟ್ಟಿ.
ಅಲ್ಲಣ್ಣ, ನೋಡು ನೋಡು, ಶುಕ್ರವಾರ ಶುಕ್ರವಾರ
ಅಯ್ಯೋ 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 ಅಂತ
ಶುಕ್ರವಾರ ಬಂದು ತಗೊಂಡು ಹೋಗ್ಬಿಡು ಅಣ್ಣ.
ನಾನ್ ನಾನು ಬೆಂಕಿ
ಶುಕ್ರವಾರ ತಂದು ತಗೊಂಡೋಗು. ನಮ್ನ ಯಾಕಯ್ಯ ಅನ್ಸ್ದೆ ಅಣ್ಣ?
ನಾನೇ ತಗೊಂಡು ಒಣಗಿ ಬೆಂಕಿ.
ಅಲ್ಲ ಅಣ್ಣ,
ಅಯ್ಯೋ ಅಯ್ಯೋ ಒಂದ್ ತಾಯಿನಾಕೆ ಮಾತಾಡಕ್ ಒಣಗಿ ಬೆಂಕಿ ಕೇಳ ನಾನು. ನಮ್ಮ ರಾತ್ರಿ ಅಯ್ಯೋ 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 ಅಂತ ಒಂದ್ ಅಕ್ಷರ ಮಾತಾಡಕ್ ಬಿಡಲ್ವಲ್ಲ.
ಅಣ್ಣ ನೋಡು, ನಮ್ಮನ್ನ ಕೈ ಬಿಡ್ಬೇಡ.
ಹ್ಮ್ ಬಿಡ್ರಿ, ಯಾಕೆ ಮಾಡ್ತೀರಾ? ನಮ್ಮ ನಾನೇ ಬಿಡ್ಸು ಅಂತ ಹೇಳಿ ನಾನು ರೇ, ನಾವು ಚಿಲ್ಲರೆ ಅಂಗಡಿ ಕೇಳ್ರಾರು, ಇದು ಮುಟ್ರಿ ಮುಸ್ಕ ಮಾರಲ್ಲ ಬಿಡು. ತಟ್ ಸುಕ್ರ ಶುಕ್ರವಾರ ಇಲ್ಲಿ ಗೋಳಾಡೋದು ಇಲ್ಲಿ ನೋಡ್ರಿ, ಮನೆಗೆ ನೀನು ಬಡ್ಕ ಬಡ್ಕ ಮನೆಯೆಲ್ಲ ದುಃಖವಂದಂಗ್ ಮಾಡಿದೆ ಅಂತ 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 ಅಂತಾರೆ. ಬಿಡ್ರಿ, ಯಾಕೆ ಮಾಡ್ತೀರಾ?
ಕೊನೆಗೆ ಎಷ್ಟೈತ ಅಷ್ಟೇ ಕೊಟ್ಬಿಟ್ಟು ಬಾರಣ್ಣ.
ಏನ್ ಮಾಡೋದಕ್ಕೆ ಮುಟ್ರಿ ಮುಸ್ಕ ತಗೊಂಬಂದ್ ಎಲೆನಾ
ಅಣ್ಣ ಚೀನಾಗೆ ಹ್ಯಾಂಗಿಲ್ಸ್ಕೋಗುತ್ತಂತಲ್ಲಣ್ಣ.
ಚೀನಾಕ್ಕೆ ಹೆಂಗಿಸ್ ಮಾಡಕ?
ಹ್ಞೂ ಅಣ್ಣ.
ಯಾರ್ ಮಿಂಡ್ರಿ ಮುಟ್ಟಿ ನನ್ ಮಗ ಹೇಳಿದ್ದು?
ಅಣ್ಣ ನೀ ಕೈ ಮುಗಿತೀನಿ, ಬಂದ್ ತಗೊಂಡೋಗಣ್ಣ. ನಮ್ ಬೆನ್ನೆಲ್ಲ ನೋವು ಬಂದೈತಣ್ಣ, ಸೈಕಲ್ ಚೈನ್ ಎಲ್ಲ ಬಿದ್ದೋಗೈತೆ
ಅಯ್ಯೋ ಓ
ಅಣ್ಣ. ಬಾರಣ್ಣ, ಬಂದ್ ತಗೊಂಡೋಗಣ.
ಏನ್ ಯಾರು ಸತ್ತಿರೋರ್ ಮನೆಗೆ ಬಡ್ಕೊಂಡ್ ಬಡ್ಕೊಂಡು ನಾ ಬಿಡ್ಸು ಅಂತ ಹೇಳಿದ್ ನಾನು ನಿಮ್ಗೆ. ಮುಟ್ಟಿರ್ ಮುಸ್ಕ ತಗೊಂಡ ಹೋಗ್ಬೇಕಂತ ಗೋಳಾಡ್ಕೊಂಡ್ ಕುಂತಾರೆ ಸೊಂಟ ಹೊಡ್ತಾ ಅಂತ.
ಅಣ್ಣ
ಓ
ಅವ ಅಕ್ಕಂಗೆ ಹೇಳಣ್ಣ, ಅಕ್ಕ ನೀನು ನಮ್ ಬಡತನಕ್ಕೆ ಅಯ್ಯ ದೇವ್ರು ಏನೋ ನಿಮಗ್ ಕೊಟ್ಟವನೆ ಕೋಟ್ಯಾಂತರ ರೂಪಾಯಿ ಅಂದ್ಬಿಟ್ಟು ನಾ ಬಡವ್ರನ್ನ ಯಾಕಣ್ಣ ಹಿಂಗ ಅಯ್ಯ ಅನ್ಸ್ಕಂತೀಯ
ಓ ಯಾವ ಮಿಂಡ್ರಿ ಗುಟ್ಟಿದ್ ನನ್ನ ಮಗ ಮಾತಾಡಕ್ ಬಿಟ್ರೆ ಸರ್ ನೀನು ನಮ್ಮ ರಾತ್ರಿ ನೋಡು ಮಾತಾಡ ನಮ್ಮ ಹಿಂಗಂದ್ರೆ ಸಾಕು ಮಾತಾಡ್ತಾರ ಅವರು.
ಅಣ್ಣ. ಅಣ್ಣ
ನಿಮ್ಮನ್ ಬಿಡಿಸು ಅಂತ ಹೇಳಿದ್ದಾರೆ ಯಾರು?
ಅಣ್ಣ ನನ್ ಕೈ ಬಿಡ್ಬೇಡ ಅಣ್ಣ, ನಂದು ಏಳ್ನೂರು ರೂಪಾಯಿ ನನ್ನ ಕೂಲಿ ಕೊಟ್ಬಿಡೋಣ ಸಾಕು, ಲಾಭ ಏನ್ ಬೇಡ ಅಣ್ಣ.
ಏ
ಏಳ್ನೂರು ರೂಪಾಯಿ ಕೊಟ್ಬಿಡಣ್ಣ.
ಓ ನಮ್ಮ ರಾತ್ರಿ ಎಲ್ಲ ತಲೆ ಹೊಡ್ಕೊಂಡ್ ಮನಿಕೊಂಡಿದೀನಿ. ಈಗ ಶಿವ ಅಂತ ಏನ ಊಟ ಊಟ ಮಾಡೋಣ ಅಂತ ಕೂತ್ಕೊಂಡೆ, ಇಲ್ಲಿ ನೋಡ್ರಿ ಇವನು.
ಅಣ್ಣ ಅಣ್ಣ
ಓ
ಅಣ್ಣ ಊಟ ಇಲ್ದೆ ಗ್ಯಾಸ್ಟ್ರಿಕ್ ಬೇರೆ ಆಗೈತಣ್ಣ.
ಅಯ್ಯೋ ನಮ್ಮ ನಡ ಲಾಸ್ಟಿಗೆ ನಾನು ಮಗ ಇದು ಎಂತದ ಇದು ಮೊದ್ಲು ಡಿಬ್ಬಿ ಅಂತ ಇತ್ತಲ್ಲ, ಅದು ಮೊದಲೈತಾ? ಇದು ಬೇಡ ಬೇಡ ಇವನು ಅಮ್ಮನ ನಡೆ, ಇದು ಏನ್ ಈ ಕರ್ಮ ಇದು. ರಾತ್ರಿ ಯಾರೋ ಅವ್ನು ಅಂಗಿ ಬಿಟ್ಟು ಹಾಕಿರೋದು ಹಾಕೊಂಡ್ ಕುಂತ ಇವ್ನ್ ತಾಯಿನ ಹಾಕ್ಯ. ಓ
ಅಣ್ಣ
ಮಗ ಅದೇನ್ ಕೊಡು ಮಗ.
ಅಣ್ಣ
ಓ ಅಮ್ಮ ಇವ್ರ ಅಯ್ಯರೇ
ಅಣ್ಣ ನನಗೆ ಮಾತಾಡಕ್ಕೂ ಶಕ್ತಿ ಇಲ್ಲ ಅಣ್ಣ. ಅಮ್ಮ ಹೊಟ್ಟೆಗೂ
ಅಮ್ಮ ಏನಪ್ಪಾ ಇದು ಏನ್ ಹೇಳಿ
ಹೊಟ್ಟೆಗೆ ಊಟ ಇಲ್ದೆ ಅಣ್ಣ, ನಮ್ಗೆ ನಿಜವಾಗ್ಲೂ ಗ್ಯಾಸ್ಟ್ರಿಕ್ ಆಗೈತೆ ಅಣ್ಣ. ಏಳ್ನೂರು ರೂಪಾಯಿ ಕೂಲಿ ಕೊಟ್ಬಿಟ್ಟು ತಗೊಂಡೋಗೋಣ ನಾವು ಮಾಡಿದ ಕೆಲ್ಸದ್ದು.
ಇವ್ರೇ ಮದೇವು ಇದು ಕಾಂಗ್ರೆಸ್ ಇಂದ ಸ್ವಲ್ಪ ನಿಮ್ಮ ತುಲ್ಲಿಗ್ ನಾನ್ ತುಣ್ಣೆ ಒಂದ್ ತಾಯಿನ ಹಾಕಿ ಹೋಗಪ್ಪ, ಇನ್ನೇನ್ ಮಾತಾಡೋಣ ನಾವು?
ಐನೂರ ಎಂಬತ್ತು ರೂಪಾಯಿ ಕೆ ಜಿ ಹಂಗೆ ಕೊಡ್ತೀವಿ.
ಒಂದ್ ಮಾತಾಡಕ್ ಬಿಡಲ್ಲ.
ಐನೂರ ಎಂಬತ್ತು ರೂಪಾಯಿ ಕೆ ಜಿ ಹಂಗೆ ಕೊಡ್ತೀವಿ, ಬಂದು ತಗೊಂಡೋಗು. ಹೂವು ಬೇಕಾದ್ರೆ ತೆಗಿತೀವಿ, ಇನ್ನೇನು ಅದ್ರ ಎಲೆ ಪಲೆ ಏನು ಅದ್ರ ಉದ್ರೋಗಿರೋದು ಕೊಡಲ್ಲ ಅಣ್ಣ ಎಲೆ ನಾವು, ಇದಂತೂ ಸತ್ಯ ಅಣ್ಣ.
ಈಗ ನಾವು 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 ಇದನ್ ಕೊಡ್ತೀವಿ ಕಾಣ್ತೀರಾ?
ಅಣ್ಣ ಅಲ್ಲಿ ಕೆರೆ ಇದು ಅಂಗ್ಳದಾಗ ಹೋಗಿ ಎಲ್ಲ ಹುಡ್ಕಿ ಹುಡ್ಕಿ ಸಾಕಾಗ್ಬಿಟ್ಟು ಗದ್ದೆ ಬೈಲಾಗೆಲ್ಲ.
ಅದಕ್ಕೇನ್ ಮಾಡೋಣ? ಏನ್ ಅದಕ್ಕೇನ್ ಮಾಡೋಣ?
ಅದಣ್ಣ ಬಂದು ತೂಕ ಹಾಕ್ಸಂಡ್ ತಗೊಂಡು ಹೋಗೋಣ
ನಾವು ಬರೋದು ಇಲ್ಲ.
ಅಣ್ಣ. ನೋಡೋಣ, ಆ ತಾಯಿ ಮಾರಮ್ಮ ನೋಡ್ತಾ ಇರ್ತಾಳೆ ನಮ್ಮನ್ನು. ಬೈ ಬಡವ್ರ ಅನ್ಸ್ಕೋಬೇಡ್ರಿ, ನಿಮ್ಮ ಮನೆ ಹಾಳಾಗಿ ಹೋಗ್ತೈತೆ. ಹಂಗೇನೆ ನಾವು ಬೆಳಗ್ಗೆಯಿಂದ ಎಲ್ಲಿ ಎಷ್ಟು ಕಷ್ಟಪಟ್ಟು ಹುಡುಕಿದೀವಿ ಗೊತ್ತಾ
ಯಾ ಮಾತಾಡಂದ್ರ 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 ಮಾತಾಡಂದ್ರ
ಅಣ್ಣ.
ಮಾತಾಡಂದ್ರ ರಾಣಸಭಾ
ಆ ಮಾತಾಡೋಣ. ನಾನೇನೋ ನಿಂಗೆ ಮಾತಾಡ್ಬೇಡ ಅಂತಿದ್ದೀನಿ ಅಣ್ಣ, ನೀನೇ ಮಾತಾಡ್ತಾನಿಲ್ಲ ಅವಾಗ್ಲಿಂದ.
ನಾವು
ಸುಮ್ಮನೆ ನಾನೇ ಮಾತಾಡ್ತಿದ್ದೀನಿ, ಸುಮ್ಮನಿದ್ದೀಯ
ಓ ನಾ ಸುಮ್ಮ ಕುಂತಿದ್ದೆ, ಸುಮ್ಮನೆ ಕುಂತಿದ್ದೆ, ಒಂದ್ ನಿಮಿಷ ಹೊತ್ತು ಮಾತಾಡಕ್ ಬಿಟ್ಕೊಟ್ಟಿಲ್ಲ, ಸುಮ್ಮ ಕುಂತಿದ್ದೆ. ತಲೆ ಹೊಡ್ತು ಅಂತ ಒಂದು ನೀರ್ ಕೊಡ್ ಮಗ. ಇದು ನಾವು
ಅಣ್ಣ. ನೋಡೋಣ, ಸೈಕಲ್ ತುಳ್ಕೊಂಡೋಗಿರೋದಣ್ಣ ನಾವು.
ಮಾತಾಡೋಣ.
ಹ್ಞೂ ಅಣ್ಣ ಮಾತಾಡೋಣ.
ಆ ನಾವು ನಿಮ್ಗೆ ಈ ಈ ಈಗ ಈ ನಂಬರ್
ನಾವು ಚೈನದು ಬಿದ್ದೋಗೋದು, ಚೈನು ಸೈಕಲ್ಲಾಗ ಯಾವಾಗಲೂ ಚೈನ್ ಬಿದ್ದೋಗೋದು, ಅದನ್ನ ಹಾಕೊಂಡು ಹಾಕೊಂಡು
ಈ ನಂಬರ್ ಅಯ್ಯೋ ಏ ಮತ್ತೆ ತಾಯಿನ. ಏ ನೀನು ಮಾತಾಡ. ಏ ಮುಟ್ಟಿನ ಮುಸ್ರೆ ಯಾವನನ್ನ ಕಾಣ್ತಾನ? ಆ ನಮ್ಮ ಹೇಳಕ್ ಹೋದ್ರೆ ಅದೇ ಬಡ್ಕಂತಾರಲ್ಲ ಅಣ್ಣ, ಗೋಳಾಡ್ಕೊಂಡು ನಿಮ್ ಮನೆ ಹೋಗ ನಮ್ಮನ್ನು ಹೊಟ್ಟೆ ಉರ್ಸ್ಬೇಡ್ರಿ ಅಂತ. ನಾನು ಒಂಚೂರು ಮಾತಾಡೋಣಕ್ ಹೋದ್ರೆ ಅಲ್ಲಿ ಶುರು ಹಚ್ಕೊಂತದ್ದು.
ಅಣ್ಣ.
ಇದು ನನ್ನ ನಂಬರು ಹೇಳಿದ್ ಕರೆಕ್ಟಾಗಿ ಹೇಳಿದೀರಾ.
ಹಾ ಹಾ ಅಣ್ಣ, ಅವಣ್ಣ ಅಣ್ಣ ಅವಣ್ಣ ಹೇಳಿದೆ ಅಣ್ಣ, ಅವಣ್ಣ
ಆಮೇಲೆ ಅಯ್ಯೋ ತಾಯಿನ ಆಯ್ತು. ಆ ಕಟ್ ಮಾಡ್ರಿ ತಿರ್ಗಾ ಯಾರೋ ನಮ್ಮರು ಮಾಡ್ತೀವಿ ಅಂತ ಹೇಳಿರಲ್ಲ.
ನಿನ್ ಮಾತೆಲ್ಲ ಬರ್ತದೆ.
ಮತ್ತೇನ್ ಹಿಂಗ್ ಎರಡು ಮಾತಾಡಕ್ಕಿಲ್ಲ, ಅಲ್ಲಿ ಬರ್ಕೊಂಬಂತ ಸೊಂಟ ಹೊಡ್ತ ಬಂದೈತಿ ನಿಮ್ ಮನೆ ಒಳಗ.
ಅಣ್ಣ ಅಣ್ಣ
ನೀರ್
ಮಾತಾಡೋಣ ಯಾಕಣ್ಣ?
ಏಯ್ ಒಂದ್ ಅವರು ಊಟ ಮಾಡ, ಅನ್ನ ತಿನ್ನ ಮಾತಾಡು. ನಾನ್ ನಿಂಗೇನು ಒಂದು ಮಾತಾಡ ಒಂದು ಅಲ್ಲೋಡ ಅಲ್ಲೋಡು ಅಲ್ಲೋಡು
ಅಣ್ಣ ಅವಣ್ಣ ಹೇಳಿ ಅಣ್ಣ, ಅವಣ್ಣ ಕೃಷ್ಣನ ಹೇಳಿದೆ ತಡ.
ಅಲ್ಲೋಡು, ಇನ್ ಉಸಿರು ಎತ್ತಕ್ ಹೋದ್ರೆ ಅಲ್ಲೇ ಮಾತಾಡ್ತೀಯಲ್ಲ ನೀನು. ನಾನು ನಿಮ್ಗೆ ಫೋನ್ ಆಗಲಿ ಅಥವಾ ನಾನು ಬಿಡಿಸ್ರಿ ಸೈಕಲ್ ಹೋಗ್ಲಿ ನಿಮ್
ಅಣ್ಣ ಅವಣ್ಣ ಕೃಷ್ಣನ ಹೇಳಿದೆ ತಡ. ನರಸಿಂಹರಾಜ ಬಳ್ಳಾಪುರದಿಂದ ಬರ್ತೈತೆ ಅಣ್ಣ ಬಂದು ತೂಕ ಹಾಕೊಂಡು ಹೋಗೈತೆ ಅಂತ. ನಾವು ಸೈಕಲಲ್ಲಿ ತುಳ್ಕೊಂಡು ಹೋಗಿ ಹೋಗಿ ಪೆಟ್ಲು ಬಿದ್ದೋಗೋದು, ಚೈನ್ ಬಿದ್ದೋಗೋದು, ಪೆಟ್ಲು ಕಿತ್ತೋಗೋದು, ಆ ಸೀಟ್ ಅಂತ ಸೀಟ್ ಇಲ್ಲ ಏನಿಲ್ಲ. ನಾನು ಗೊತ್ತಾಯ್ತಾ, ಗೋಣಿ ಚೀಲನ ಮುದ್ರಿಕೊಂಡು ಆ ಗೂಟ ತಿಕ್ ಚುಚ್ಕೊಳೋದು, ಹಂಗೆ ತಗೊಂಬಂದಿರೋದು ಹೋಗಿ.
ಇವಾಗ ಇಷ್ಟು ಆತು ನಾನು ಕಾಣ್ತೀನಿ ಅಂತ ನಾನು ನಿಮ್ಗೆ
ಅಣ್ಣ ಅಣ್ಣ ಒಂದು ನಿಮಿಷ ಕೇಳು, ನಮ್ಮನ್ನ ಅಯ್ಯೋ ಅಂತ ನಮ್ ನಾಯ್
ಈಕಾಟ ನಿಮ್ಮ ಮುತ್ತು ತಲೆ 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 ಬಂತು
ನಮ್ಮನ್ನ ಅಯ್ಯೋ ಅನ್ಸ್ಕೊಂಡ್ರೆ ಆ
ಮಗ. ಏನ್ ಮಾಡೋದು ಇವ್ರು?
ಅಣ್ಣ ಏನಾಯ್ತಣ್ಣ?
ಇಲ್ಲ ಬಿಡು, ಇಲ್ಲ ಯಾವ ತಾಯಿ ನಾಯ್ಕ ಹೋಗ ತಿಕ್ಲು ಹಿಡ್ದಿದಾನ ನನಗೆ. ಮತ್ತೇನ್ ಮಾಡೋದು ಈಗ?
ನೀನ್ ಹಂಗೆಲ್ಲ ಮಾತಾಡ್ತಿ ಇವಾಗ ಆಚೆ.
ಅಣ್ಣ ನರಸಿಂಹಣ್ಣ
ತಲೆ ಕೆಟ್ಟಿದ್ದಾರಲ್ಲ ಇವನ್ ತಾಯಿ ನಾಯ್ಕ ಆಚೆ ಹೇಳಿದ್ರೆ ಸೊಳ್ಳೆಯಲ್ಲಿ ಸೇರ್ಕೊಂಡ್ಬಿಡ್ತೀನಿ.
ನರಸಿಂಹಣ್ಣ ಏನಾಯ್ತಣ್ಣ?
ಅತ್ತು ಅರೇ ಹ್ಮ್
ಆ
ಮಕ್ಳು ಮರಿ ಅವ್ರೇನ.
ಅಯ್ಯೋ ತಾಯಿ ನಾಯ್ಕ ಹೋಗತ್ತ. ಹ್ಮ್ ಯಾಕ ಮಗ ಹಿಂಗ್ ಹೋಯ್ತೀಯ?
ನರಸಿಂಹ ನರಸಿಂಹಣ್ಣ ನರಸಿಂಹಣ್ಣ ಬಾರಣ್ಣ, ನಂಗೆ ಮೂಡ್ ಬಂದೈತೆ ಬಾರಣ್ಣ, ನಂಗೆ ಮೂಡು
ಸತ್ತೋದಾಗ ಮಾಡ್ಬೋದೈತಾ?
ಇಲ್ಲ. ನಿನಗೆ ಹಂಗೆ ಸಿಕ್ಬಿಟ್ರೆ ಸೇಬ್ ತಿಂದಂಗೆ ತಿಂದಾಕ್ಬಿಡ್ತೀನಿ ನಿಂದ.
ಏನು
ಆ
ಗ್ಯಾರಂಟಿ ಇವತ್ತು ಆಚೆ ಕಡೆಗೆ ಚಾಪೆ ಗ್ಯಾರಂಟಿ. ಹ್ಮ್ ಹ್ಮ್ ಹ್ಮ್
ಸಿಂಹ ಸಿಂಹ
ಓ
ನನಗೆ ಮೂಡ್ ಬಂದೈತೆ ಕಣೆ ಇವತ್ತು. ಕ್ಲೀನಾಗಿ ಮಾತಾಡು, ನಾನು ಕ್ಲೀನಾಗಿ ಮಾತಾಡ್ತೀನಿ. ಮೂಡ್ ಬಂದೈತೆ ನನಗೇನು ಮಾಡಿ ಬತ್ತೀಯಾ?
ನನಗೆ ಚಾಪೆ ಬರ್ತಾಯಿದೆ, ಕೊರೆ ಸಣ್ಣ ಕೊರೆ ಬಿಟ್ಟು ನಿಗಿರ್ಕೊಂಡ್ಬಿಡ್ತೀನಿ. ಒಪ್ಪಾಡು ನಾಯಿ ಎಲ್ಲ ಬರ್ತವೆ, ಕೊರೆ ಇಬ್ಬನಿ ತೊಟ್ಟೆ ಮೇಲೆ.
ನೀನು ನನಗೆ ಬೆಳಗ್ಗೆ ಹೊತ್ತು ಮತ್ತೆ ಫೋನೇ ಮಾಡಲ್ಲ ಈಚೆ ಬಂದಾಗ ನಾನು ಹೆಂಗಿರ್ಬೇಕು?
ಹಾ
ನೀನು ಮನೆಯಿಂದ ಬೆಳೆಯೋ ಈಚೆ ಬರ್ತೀಯಲ್ಲ,
ಹಾ
ನೀನು ಯಾಕೆ ನಂಗೆ ಫೋನೇ ಮಾಡಲ್ಲ? ನನ್ನ ಮೇಲೆ ಪ್ರೀತಿ ಇಲ್ವಾ ನಿಂಗೆ?
ಇಲ್ಲ.
ಹಂಗಾರೆ ಬಿಡು, ಹಾಳಾಗಿ ಸಾಯಿ, ಹಂಗೆ ಈಚೆ ಬಿದ್ದು ಸಾಯಿ. ನಂಗೀಗ ಮೂಡ್ ಬಂದೈತಲ್ಲ, ನಾನೇನು ಮಾಡಲಿ?
ಇದು ನೀವು ಅವು ನಾಯಿ ಇದು ಎಮ್ಮೆ ದನ ಏನು ಸಾಕಿಲ್ವ?
ನೀನು ಅವೆಲ್ಲದಕ್ಕಿಂತ ಚೆನ್ನಾಗೇ ಇದೆಯಲ್ಲ, ಎಮ್ಮೆ ದನ ಕುದುರೆ ಇದ್ದಂಗೆ ಇದೆಯಾ?
ಕುದುರೆ
ಕುದುರೆ. ಹಲೋ,
ಏನಪ್ಪ ಇದು ಕರ್ಮ ನಮ್ದು, ಇದೇ ಆಗೋದು. ಒಬ್ರು ನಮ್ಮವ್ರು ಯಾರು ಫೋನ್ ಮಾಡ್ದಂಗೆ ಆಗೋದ್ರಲ್ಲೋ ಪರಮಾತ್ಮ ದೇವ್ರೇ, ಎಲ್ಲಿದ್ಯಾ ಮಂಜುನಾಥ್ ಧರ್ಮಸ್ಥಳ ಸ್ವಾಮಿ? ಒಬ್ರು ನಮ್ ನೆಂಟು ಪಂಡ್ರೆ ಯಾರು ಮಾಡ್ದಂಗ ಆದ್ರಲ್ಲಪ್ಪೋ ಪರಮಾತ್ಮ, ಮಣ್ಣಿಂದ ಹೋಗಿ ಬಂದಿದೀವಿ.
ನಾನದು ಅವರೆಲ್ಲರಿಗಿಂತ ಹೆಚ್ಚಲ್ವನಪ್ಪ ಸಿಂಹ? ನಾನು
ಆ
ನಾನು ಅವರೆಲ್ಲರಿಗಿಂತ ಹೆಚ್ಚಲ್ವಾ?
ದೇವ್ರಿಗಿನ್ನ ಹೆಚ್ಚ?
ಅಲ್ಲ, ನೆಂಟ್ರಿಗಿಂತ.
ಅಯ್ಯ ನೀವು ಯಾವ ಊರವ ನಿಂದು?
ನಾನು ಹಾಂ
ಯಾವ ಊರವ್ವ, ಎಲ್ಲಿಂದ ಬಂದಿಯವ್ವ ನಿನ್? ಯಾವ ಊರವ್ವ, ಎಲ್ಲಿಂದ ಬಂದಿಯವ್ವ ಅಂತ ಯಾವಾಗ ಹೆಂಗೆ ಹೇಳ್ತಾರೆ ಮಗ. ಯಾವ ಊರವ್ವ, ಎಲ್ಲಿಂದ ಬಂದಿಯವ್ವ ಅಂತ ಹೇಳ್ತಾರೆ.
ಹ್ಞೂ
ಹ್ಮ್ ಸೊ ಇದೇನಕ್ ನನಗೆ ಏನಾಯ್ತು ಅನ್ನೋದೇ ಗೊತ್ತಾಗಲ್ಲ. ಅವ್ಳ ಅವ್ಳ ತಾಯಿನಾಕಿ ಎಷ್ಟು ದೂರ ಊಸ್ಬಿಟ್ಟಾಳೆ. ಹಾ, ಕಳ್ಳು ಊಸ್ಬಿಟ್ಟಂಗ್ ಬರೋದು. ಹ್ಮ್ ತಾಯಿನ ನಮ್ಮ
ಅಮ್ಮ, ಯಾಕೋ ಗ್ಯಾಸ್ಟ್ರಿಕ್ ಬೇರೆ ಅಂದ್ರಿ?
ಪ್ಲಾಸ್ಟಿಕ್ ಈಗಲೇ ಹಿಂಗೈತಲ್ಲ, ಇದನ್ನೆಲ್ಲ ನೋಡಿ ಯಾಕೆ ಹೇಳೋ ನಿಮ್ಮರು ಯಜಮಾನ್ರು ಆ ಉತ್ಸವ ಬರ್ತಾ ಇದ್ದು. ನಾನು ನನ್ನಂತನ ಇದ್ರೆ ಮೂರ್ ದಿನಕ್ಕೆ ರೈಟ್ ಹೇಳ್ಬಿಡಿದೆ ನಾನು.
ಯಾಕೆ ಅಮ್ಮ?
ಇಂಥ ಸೌಂಡ್ ಇಂಥ ಊಸಿಂದ ಆಟ ಕೂಡ ಬದುಕೋ ಜನ ಇಲ್ಲ ಪ್ರಪಂಚ ಐತಾ?
ಯಾಕೋ ಹೊಟ್ಟೆ ನುರಿದೈತೆ ಅಪ್ಪ.
ಹಾ,
ಅಬ್ಬಬ್ಬಬ್ಬ ಅಮ್ಮ.
ಎಲ್ಲಿದ್ಯಾಕ ನೀನು? ಒಬ್ಳೇ ಇದ್ದೆ, ಹುಡುಗರೆಲ್ಲ ಮಗ್ಳಗವ?
ಅಯ್ಯೋ, ಫ್ಯಾನ್ ಫ್ಯಾನ್ ಆಫ್ ಮಾಡ್ರಿ, ಮನೆಗೆಲ್ಲ ಸುತ್ಕಂತು. ಅಯ್ಯೋ ಥೂ, ಏನು ವಾಸನೆ ಇದು.
ನೀವು ಅಪ್ಸೆಲ್ಸ್ ಎಲ್ಲ ಯಾರೋ ಒಂಥರ ಇದು ಬಾಳಂಕಟ್ಟೆ ರಂಗಮಂದಿರದ ಹಿಂಭಾಗದಾಗಿರೋ ಲೆಕ್ಕ ನೀವು. ಅಪ್ಸಿಯಲ್ಸ್ಗೆ ನೀವು ಎಲ್ಲ ಇವರು ಅದ ನಿಮ್ ಮನೆ ಮಕ್ಳುಗಳು ಅಷ್ಟೊಂದು ಕ್ಲೀನ್ ಆಗಿ ಓದಿದಾವೆ. ಆ ನಿಮ್ಮ ಯಜಮಾನ್ರು ನೋಡ್ರಿ ಅಷ್ಟೊಂದು ಇದೈತೆ, ಸಂಬಳದಾರರು ಮನೆ ಬಾಡಿಗೆ ಬರ್ತೈತೆ. ನೀನ್ ಹಿಂಗೆಲ್ಲ ಊಸ್ಬಿಟ್ರು ಅನ್ಕೊಂಡಿದ್ರೆ ಅನ್ನ ಬಂದಿರೋರು ಮನೆಗಿರ್ತಾರ, ದಿಕ್ಕಾಪಾಲಾಗ ಓಡ್ಬಿಡ್ತಾರೆ. ತಿಂಡಿನೂ ಬೇಡ ಕಾಫಿ ಬೇಡಮ್ಮ, ನೀನ್ ನೋಸಿನ್ ನಾತ ಕುಡ್ದು ಹೊಟ್ಟೆ ಹೊಡೆದಂಗ ಆಯ್ತು ಅಂತ ಓಡ್ಬಿಡ್ತಾರೆ.
ಸಿಂಹ, ಸಾಹುಕಾರರು ಬಡವರು ಅಂತ ಊಸ್ಕೇನು ಇದಿರುತ್ತಾ? ಅಯ್ಯೋ ಬಂದೇ ಬರುತ್ತಪ್ಪ. ನಮ್ಮ ತಾಯಿ ಬಂದಿದ್ದಾರೆ ಊರಿಂದ.
ಹಲೋ,
ನಾ ತಾಯಿನ ತಾಯಿನೂ ನಿಂತೈತೆನಾ?
ನಮ್ಮ ತಾಯಿ ಬಂದಿದ್ದಾರೆ ಊರಿಂದ, ಇಲ್ಲೇ ಇದ್ದಾರೆ. ಕೊಡ್ಲಾ, ಮಾತಾಡ್ತೀಯಾ?
ಕೊಡಿ.
ಹಲೋ,
ಹಲೋ,
ಹೇಳಪ್ಪ.
ಊಟ ಆಯ್ತಾ ತಾಯಿ?
ಹ್ಞೂ ಆಯ್ತು ಕಣಪ್ಪ, ನಿಂದಾಯ್ತಾ?
ಹ್ಞೂ ತಾಯಿ ಆಯ್ತು. ಇವರು ಎಷ್ಟು ಟೈಮ್ ಆಗಿರವ ಪಾರ್ವತಕ್ಕರು?
ಎಳ್ನೇಳು
ಹಾ, ಏನಾಗಿ ಅವ್ರ ಯಜಮಾನ್ರು ಅಷ್ಟು ಬೇಗ
ಬೇಡ, ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀನಿ. ನನಗೇನ
ಸೀರಿಯಸ್ ಆಗಿ ಮಾತಾಡು ಏನು ಅನ್ನೋ ಮಾತಾಡು.
ಹ್ಞೂ.
ಚಿನ್ನ ಆ ಚಿನ್ನ ಬಾಳಲ್ಲಿ ಈ ಚಿನ್ನ ಬಾಳಲ್ಲಿ ಈ ಚಿನ್ನ ಬಾಳಲ್ಲಿ ಈ ರಾತ್ರಿ ಬರದು ಇನ್ನೆಂದು ಕನಸೆಲ್ಲ ಮನಸಾಗಿದೆ. ಏಕೆ ಈ ಕೋಪ, ಏಕೆ ಈ ಕೋಪ ಮನದಲ್ಲಿ ಬಾ ಬೇಗ ಎಂದು ಓ ಮಂಚ ಓ ಮಂಚ ನಮ್ಮದಾಗಿದೆ. ಚಿನ್ನ ಬಾಳಲ್ಲಿ ಚಿನ್ನ ಬಾಳಲ್ಲಿ. ಇನ್ನು ಮುಂದಕ್ಕೆ ಹೆಂಗ ಎಷ್ಟ ಎಣ್ಣೆ ಮುಂದಕ್ಕೆ ಹೆಂಗಲ್ಲ ನಿನ್ ಬಗ್ಗೆ ಹೇಳಕ್ಕೆ ಮಗ. ಆ ಮಗ, ಏ ಮಗ, ಯಾರು ಹೇಳಕ್ ಬಂದ್ರೆ ಚಿನ್ನ ಬಾಳಲ್ಲಿ? ಆ
ಹಲೋ ಸಿಂಹ,
ಓ
ಏನು ಏನು ಕಿ ಹಾಡು ಹೇಳಿದ್ದು ನೀನು? ಅವಾಗಲೇ ಕರೆಕ್ಟಾಗಿ ಮಾತಾಡು, ಕರೆಕ್ಟಾಗಿ ಹೇಳು. ಇಲ್ಲ ನಾನು ನಮ್ಮ ತಾಯಣೆಗೋನೋ ನೋಡಿ, ನನ್ನ ಮಗನ ಕೈಲಿ ಕಂಪ್ಲೇಂಟ್ ಕೊಡಿಸ್ತೀನಿ ನಿನಗೆ.
ಹ್ಮ್
ಪೈಪ್ ಆಗೋದೇನು ಒಂದಲ್ಲ, ಪೈಪ್ ಇಕ್ಕೊಂಡು ಮಾಡಿಸ್ಕೊ ಅಂತದಲ್ಲ, ಅದೇನು ಕರೆಕ್ಟಾಗಿ ಹೇಳು ಸಿಂಹ.
ನಿಮ್ಮ ಬಾ ಬಾತ್ರೂಮ್ಗೆ ಬಾ ಬಾತ್ರೂಮ್ ಬಾತ್ರೂಮ್ಗೆ ಆಮೇಲೆ ಸ್ನಾನದ ರೂಮ್ಗೆ ನಮ್ದು ಪೈಪ್ ಅಂಗಡಿ ಐತೆ, ಪೈಪ್ ತಾಣಂಗಿದ್ರೆ ತಾಡ್ರಿ.
ನನ್ನೇನು ಮೂರು ಬಿಟ್ಟು ಕೂತ್ಕೊಂಡಿರೋ ಸೂಳೆ ಅನ್ಕೊಂಡಿದ್ಯಾ? ನನ್ನ ಮೂರು ಬಿಟ್ಟು ಏಯ್ ಹಾಂ ಏನೇನು
ನಮ್ ಬಾ ಬಾತ್ರೂಮ್ಗೆ ಆಮೇಲೆ ಇದು ಸ್ನಾನದ ರೂಮ್ಗೆ ಅಡಿಗೆ ರೂಮ್ಗೆ ಪೈಪ್ ನಮ್ದು ಒಂದ್ ಇಂಚಿಂದು ಒಂದೂವರೆ ಇಂಚ್ ಎರಡು ಇಂಚಿಂದ ಪೈಪ್ ಐತೆ, ತಾಣಂಗಿದ್ರೆ ತಾ ನಮ್ದು ಅಂಗಡಿ ಐತೆ ಮಂಡಿಪೇಟೆ ತುಮಕೂರಲ್ಲಿ.
ನೀನು ಅದೆಲ್ಲ ಹೇಳಿದ್ ನೀನು. ನಮ್ಮ ಹುಡ್ಗ ಏನೋ ವೀಡಿಯೋ ಕಳಿಸಿದ್ದಾದ್ರೆ ಪೈಪ್ ಇಕ್ಕೊಂಡು ಮಾಡ್ಕಂತ ಆ ಥರ ಮಾಡಿಸ್ಕೊ, ನನಗೆ ಫೋನ್ ಮಾಡಬೇಡ ಅಂತ. ನಾನು ಅಂತ ಮೂರು ಬಿಟ್ಟು ಸೂಳೆ ಅನ್ಕೊಂಡಿದ್ದೀನೋ ಸಿಂಹ? ನೋಡ್ತೀಯ ನನ್ನ ನನ್ನ ಮಗನ ಕೈಲಿ ತಿರ್ಗಾ ನಮ್ಮ ತಾಯಿಗೆ ಇವ್ನು ಯಾರೋ ಫೋನ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾನೆ ಬಾ ಬಾ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರೆ ಕಂಪ್ಲೇಂಟ್ ಕೊಡಿಸಿ ನಿಂಗೆ ಏನು ಮಾಡ್ತೀನಿ ನೋಡ್ತೀಯಾ?
ಇಲ್ಲ.
ಕರೆಕ್ಟಾಗಿ ಮಾತಾಡಬೇಕು. ಯಾವುದೇ ಹೆಣ್ಣಿನ ಬಗ್ಗೆ ಒಂದು ಮಾತಾಡ್ಬೇಕಾದ್ರು ಸಿಂಹ ಕ್ಲೀನಾಗಿ ಮಾತಾಡಬೇಕು.
ಓ ಆಯ್ತು ಆಯ್ತು
ಯಾವುದೇ ಹೆಣ್ಣಿ ಯಾವ್ದು ನೋಡು, ನಾನು ಹೇಳೋದು ಕೇಳಿಸ್ಕೊ.
ಹ್ಮ್
ಯಾವುದೇ ಹೆಣ್ಣು ಮೂರು ಬಿಟ್ಟು ಕೂತ್ಕೊಳ್ಳಲ್ಲ, ಗೊತ್ತೈತೆ? ಎಲ್ಲರೂ ಒಂದೇ ತಕ್ಕಲಿ ತೂಕ ಮಾಡಬೇಡ. ನಾನೇನು ನಿನ್ನ ಹತ್ರ ದುಡ್ಡು ಕಾಸು ಇಸ್ಕೊಂತಿದ್ದೀನಾ?
ಆಯ್ತು. ಇಲ್ಲ ಮೇಡಮ್.
ಮೇಡಮ್ ಅನ್ಬೇಡ.
ಹ್ಮ್
ಏನಂತಿದ್ಯ ಹೇಳು ಫಸ್ಟಿಂದ.
ಚಿನ್ನ ಬಾಳಲ್ಲಿ ಈ
ಏಯ್ ಪಾರು, ಪಾರ್ವತಿ ಪಾರ್ವತಿ
ಪಾರು ಪಾರ್ ಪಾರ್ವತಿ. ಏಯ್ ಪಾರ್ವತಿ ಅದು ಏಕವಚನ ಆಗುತ್ತೆ ಅಕ್ಕ.
ಹಾಂ, ಗಂಡ ಹೆಂಡತಿ ಅಂದ್ಮೇಲೆ ಪಾ ಏಕವಚನದಲ್ಲೇ ಮಾತಾಡಬೇಕು.
ಇಲ್ಲ, ನಮ್ ಗಂಡ ಹೆಂಡತಿ ಅಲ್ಲ ನಾನು.
ಹಾಂ,
ನಾನು ನಾನು ಬೇರೆ ಪರಸ್ತ್ರೀಯರನ್ನು ಕಣ್ಣೆತ್ತಿಯೂ ಸಹ ನೋಡುವುದಿಲ್ಲ.
ಏಯ್ ನೋಡು, ಈ ಈ ಏಯ್ ಏ ಮುಚ್ಚ ಬಾಯಿಲೇ ಸೋ ಲೋಪ ಸುಳೆ ಮಗನೇ.
ಪರ ಪರಸ್ತ್ರೀ ಪರಸ್ತ್ರೀಯನ್ನು ಕಣ್ಣೆತ್ತಿಯೂ ಸಹ ನೋಡುವುದಿಲ್ಲ ಅಕ್ಕ.
ಹಲೋ ಅಣ್ಣ,
ಇಲ್ಲ, ಹೇಳಿ ಸರ್, ಹೇಳಿ.
ಎಲ್ಲಿದ್ಯೋ?
ನಾನೀಗ ಮನೆಗಿದ್ದೀನಿ ಸರ್.
ಎಲ್ಲರೂ ಮನೆಗೆ ಇರೋದು.
ಯಾರು ಹೇಳಿ?
ಕೊರೋನಾ ಬಂದಿದ್ದಾಗ ಎಲ್ಲರೂ ಮನೆಗೆ ಕಣಯ್ಯೋ, ನಿನ್ ಬಾಯಿಗೆ ಮಣ್ಣಾಕ.
ಓಯ್, ಅಚ್ಚುಕಟ್ಟಾಗಿ ಮಾತಾಡಕ್ ಕಲ್ತ್ಕೊಳ್ರಿ. ನೀವು ಕುಡ್ದಿದ್ರೆ ನೀನ್ ಹೊಟ್ಟೆಗಿರ್ತೈತೆ.
ಎಲ್ಲಿದ್ಯಾ?
ಮನೆಗಿದ್ದೀನಿ. ಕುಡ್ದ್ಬಿಟ್ಟು.
ಮೊಬೈಲು ರಿಪೇರಿ ಕೊಟ್ಟಿದ್ದಲ್ಲ,
ಹಾ,
ಮೊಬೈಲ್ ಈಸ್ಕೊಂಡು ಹೋಗಕ್ ಆಗಲ್ವಾ?
ಇದು ಬಾಗಿಲು ತೆಗ್ದಿರಲ್ಲ ಅಂತ ಇವ್ರೆ ಸರ್, ಬೇಜಾರ್ ಮಾಡ್ಕೋಬೇಡಿ.
ಏಯ್ ಲೌಡಕ್ಕೆ ಬಾಲ್ ಬಂದ್ ಮೊಬೈಲ್ ಇಸ್ಕೊಂಡೋಗಯ್ಯೋ. ಅಲ್ಲೇ ಬಂದ್ ನನಗೆ ಇಕ್ಕ ಇಕ್ಬಿಡಕ್ಕೆ ನಿಮ್ ಅತ್ತೆ ಮನೆನಾ ಅದು? ನಾವು ಏ ಮುಚ್ಕೊಂಡಿರಲ್ಲ. ನಾನು ಹೇಳೋದಕ್ಕ ಡಿಸ್ಪ್ಲೇ ಎಲ್ಲ ಹಾಕಿದೀನಿ, ಈಗ ಎಲ್ಲ ಇದ್ ಮಾಡಿದೀನಿ, ಬತ್ತೀನಿ ಈ ಸೋಮವಾರ ಬತ್ತೀನಿ ಆ ಸೋಮವಾರ ಬತ್ತೀನಿ ಅಂತ ಹೇಳ್ದವನು. ನೀನ್ ಲೌಡಕ್ ಬಾಲ್ ಬರ್ಬೇಕಾ ಬೇಡವಾ?
ಎತ್ತ ಹೆಣ್ಣು ಹೆಣ್ಣು ಗಂಡು ಅತ್ತೈತ ಓಡಾಡ್ಕೊಂಡು ನಾ ಕದ ತೆಗ್ದಿಲ್ಲ ಅಂತ ತಿಳ್ಕೊಂಡೆ ಸ್ವಾಮಿ ನಾನು.
ಲೇ ಅಂಗಡಿ ತೆಗ್ದಲ್ಲೇ ಯಾರ ನಿನ್ ಹೆಸರೇನು ನಿಂದು?
ಏಯ್, ಬೆಳಿಗ್ಗೆ ಮಾಡ್ತೀನಿ ಬಿಡಿ. ಕುಡ್ದು ಬಿಟ್ಟವ್ ನೀವು ಯಾವ ತೂಲ್ ನನ್ ಮಗ.
ಆ ಹಲೋ,
ಬೇಡ್ದಾರ ಮಾತಾಡ್ದಂಗ್ ಮಾತಾಡ ನೋಡ ಅವನು. ಕದ ಹಾಕಿದ್ದು ಕದ ಹಾಕಿದ್ದು ಕದ ಹಾಕಿದ್ದು ಹೊರಡ್ತಾರೇನು.
ಅಲ್ಲ ಅಣ್ಣ, ನಿನ್ ಹೆಸರೇನ್ ಹೇಳು?
ಬೆಳಿಗ್ಗೆ ಮಾಡ್ತೀನಿ ಬಿಡಿ, ಕುಡ್ದ್ಬಿಟ್ಟವ್ನು.
ಅಣ್ಣ ನಿನ್ ಹೆಸರೇನ್ ಹೇಳು?
Narasimharaju ballapura. ಬೆಳಿಗ್ಗೆ ಮಾಡ್ತೀನಿ, ಕುಡ್ದ್ಬಿಟ್ಟು.
ಆಯ್ತು, ಮೊಬೈಲು ರಿಪೇರಿ ಆಗೈತೆ.
ಹಾ, ಓ ಒಬ್ಬ ಇವಾಗ ಬೆಳಿಗ್ಗೆ ತೆಗಿದ್ರ ಸ್ವಾಮಿ ಎಂಟು ಗಂಟೆ ಅಷ್ಟೊತ್ತಿಗೆ?
ಈಗ ನಾನ್ ಎಂಟು ಗಂಟೆಗೆ ಅಂಗಡಿ ತೆಗ್ದು ಒಂಬತ್ತು ಗಂಟೆಗೆ ತೆಗಿತೀನಿ, ಎಂಟು ಏಳು ಆರೂವರೆಗೆ ತೆಗಿತೀನಿ.
ಆಯ್ತು ಸ್ವಾಮಿ, ಎಂಟೂವರೆ ಎಂಟು ಏಳುವರೆ ಎಂಟು ಗಂಟೆ ಹಂಗೆ ಬರ್ತೀನಿ ಸ್ವಾಮಿ.
ಸಾವಿರದ ಮುನ್ನೂರು ರೂಪಾಯಿ ಆಗೈತೆ.
ಆಯ್ತು ಸ್ವಾಮಿ, ಕೊಡ್ತೀನಿ.
ಎಷ್ಟು ಹೇಳು?
ಸಾವಿರದ ಮುನ್ನೂರು
ಹಾ,
ಕೊಡ್ತೀನಿ ಸ್ವಾಮಿ.
ಸಾವಿರದ ಮುನ್ನೂರು ರೂಪಾಯಿ ಆಗೈತೆ ಮೊಬೈಲ್ದು ದುಡ್ಡು.
ಹಾ, ಕದ ಹಾಕಿದ್ದೀರ ಅಂತ ತಿಳ್ಕೊಂಡೆ ಈಗ ಅಣ್ಣಾರೇ.
ಏಯ್ ತಿಕ್ಕ ಮುಚ್ಕೊಂಡ್ ಬಾರಲ್ಲೇ, ತೆಗ್ದಿದ್ದೀನಿ.
ಏಯ್, ಏನ ತಲೆಗತ್ತೀರ? ಹ್ಮ್, ಬೆಳಿಗ್ಗೆ ಕುಡಿದ್ಬಿಟ್ಟು ಫೋನ್ ಮಾಡ್ತೀಯ?
ಆ ಸರ್ ನಮಸ್ತೆ, ನಾನು ನಾಗರಾಜು
ಏನಾಗತ್ತೆ ಹೇಳಿ?
ಸರ್. ಅದೇ ನಾನು ಮದುವೆ ಬ್ರೋಕರು ಸರ್.
ನಾಗರಾಜ್ ಹೇಳಿ ಸ್ವಾಮಿ.
ಚೆನ್ನಾಗಿದ್ದೀರಾ ಸರ್? ಊಟ?
ಇನ್ನ ಇಲ್ಲ.
ಆ, ನಮ್ದು ಈ ಗುರುವಾರ
ಹಾ.
ಆ, ನಾವು ನಮ್ಮ ನಮ್ಮ ತಂದೆ ತಾಯಿದು ಮದುವೆ ಇದೆ ಸರ್, ಬರ್ಬೇ ಬರಬೇಕು.
ಹಲೋ.
ಹಲೋ.
ಯಾರು?
ಗುರುವಾರ
ಹಾ.
ನಮ್ಮ ತಂದೆ ತಾಯಿದು ಮದುವೆ ಇದೆ ಸರ್, ಬರಬೇಕು ದಯವಿಟ್ಟು ಇಲ್ಲೇ.
ಖಂಡ್ ಖಂಡಿತ ಬರ್ತೀನಿ ಸ್ವಾಮಿ. ಬ- ಬ- ಖಂಡಿತ. ಮನೆ ಕೊಟ್ಟಿದ್ರ ಪತ್ರಿಕೆ?
ಆ, ಮನೆಯಲ್ಲಿ ಲಗ್ನ ಪತ್ರಿಕೆ ಕೊಡಕ್ ಬಂದಿದ್ದೆ, ಆವಾಗಲೇ ಇರ್ಲಿಲ್ಲ ನಿಮ್ಮ ಮನೆ, ಗೊತ್ತಾಗ್ಲಿಲ್ಲ.
ತುಮಕೂರು ತುಮಕೂರ್ಗೆ ಹೋಯ್ತೆ ಸ್ವಾಮಿ.
ತುಮಕೂರು ಇದೆ ಕೇಳ್ದೆ ಅಕ್ಕವ್ರಿಗೆ.
ಹಾ.
ಆ, ಅದಕ್ಕೆ ಖಂಡಿತ ಇಪ್ಪತ್ತನೇ ತಾರೀಕು ತಿರ್ಗಾ ಡ್ಯಾ- ಹೇಳಿಲ್ಲ ಪಾಳಿಲ್ಲ ಅನ್ಕೊಂಬೇಡ್ರಿ.
ಬರ್ತೀವಿ ಸ್ವಾಮಿ, ಬರ್ತೀವಿ ಬರ್ತೀವಿ.
ಹ್ಞೂ, ನಮ್ಮ ತಂದೆ ಇಲ್ಲ ಏನೋ ಕೆಲಸ ಮಾಡ್ಕೊಂಡಿದ್ರಲ್ಲ ನಮ್ಮ ತಂದೆ.
ಹಾ ಹಾ ಹಾ.
ಆ, ಓ, ಅಲ್ಲೇ ನಮ್ಮ ರಿಲೇಷನ್ ಅಲ್ಲೇ ನೋಡಿ ಮದುವೆ ಮಾಡ್ತಾ ಇದೀವಿ ಸರ್.
ಏನ್ ಒಳ್ಳೇದ್ ಬಿಡ್ರಿ. ಯಾವ ಟೈಮ್ ಬಂದಾಗ ಮಾಡ್ಲೇಬೇಕು. ಇವಾಗ ನಾವು ನಮ್ಮ ಮಕ್ಳಿಗೆ ಟೈಮ್ ಬರೋ ಹೊತ್ತಿಗೆ ಮಾಡ್ದು ಕೊರೋನಾ ಕೊರೋನಾ ಏನು ಕೇಳಲಿಲ್ಲ.
ಹಾಂ, ಮಾಡ್ದು ಅದೇ ನಂದೇ ನಾನು ಅದೇ ನಮ್ಮ ಅಪ್ಪಂಗೆ ವಯಸ್ಸು ಇನ್ನೇನು ಸರ್, ಎಲ್ಲ ಏಜ್ ಆಗ್ತಾ ಏಜ್ ಆಗ್ತಾ ಇತ್ತು.
ಹಾ.
ಎಲ್ಲಾರು ಏನು ವಯಸ್ಸಾಯ್ತು ಮದುವೆ ಮಾಡಲ್ಲ ಮದುವೆ ಮಾಡಲ್ಲ ಅಂತ ಇನ್ನೂ ಎಷ್ಟು ವರ್ಷ ಮಡಿಕೊಳ್ಳಿ ಸರ್ ನಾನು?
ಒಂದ್ ಮೇಲೆ ಅವು ಮದ್ವೆ ಇದು ಏನು ಕೂಡಿ ಬರ್ತೈತೆ ಅಂತ ಹೇಳ್ತಾರಲ್ಲ, ಅವಾಗ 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 ನೋಡಿ ನಾವ್ ಯಾರು ಹಿಡಿದ್ರು ನಿಲ್ಲಲ್ಲ, ಅದು ಆಗಿ ಬರ್ತೈತೆ.
ಓ ಅಲ್ಲ ನಾ-
ನಾವ್ ಇವಾಗ ನೋಡಿ ಒಂದ್ ವರ್ಷದಾಗೆ ಎರಡು ಎರಡು ಮಾಡಿ ಹಾಕೋದು, ಇನ್ನೇನ್ ಇನ್ನೊಂದು ತಿಂಗ್ಳು ಕಳೆದ್ರೆ ಎರಡು ಮದ್ವೆ ಆಗೋದು. ಅವ್ ನಾವ್ ಮಾಡ್ಲೇಬಾರ್ದು ಅಂತ ಇತ್ತು, ಇನ್ನು ಚಿಕ್ಕ ವಯಸ್ಸು ಅಂತ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಆಗ ಹಂಗ ಏನ್ ಮಾಡಕ್ಕಾಗುತ್ತೆ ಕೂಡಿ ಬಂದಾಗ.
ಅದೇ ನಮ್ಮ ತಂದೆಗೂ ಆಲೆ ಇಪ್ಪತ್ತೈದು ವರ್ಷ ಆಗಿತ್ತು.
ಹ್ಮ್ ಒಂದು ಒಂದು ಏನು ಅಂತ ಅಂದ್ರೆ ಅದು ಒಂದ್ ಇರ್ಲಿ ಇಲ್ದಲೇ ಇರ್ಲಿ ಆಗ್- ಆಗೋಗ್ತದೆ ಸ್ವಾಮಿ. ಇದು ಮದ್ವೆ ಮನೆ ಅಂತ ಅಂದ್ರೆ ಕಷ್ಟ.
ಹ್ಮ್, ಕಷ್ಟ ಕಷ್ಟ.
ಹ್ಮ್.
ಅದಕ್ಕೆ ಸುಮ್ನೆ ನೋಡಿದ್ರು ಈ ಕಾಲ್ದಾಗೆ.
ಓ ಯಾಕೆ ಮನೆ ಅವ್ರು ಅವ್ರ ಕಡೆಗೆ ಕೊಟ್ಟರೆ ಅವರು ಬಾಳ್ವೆ ಮಾಡ್ಕೊಂಡು ಹೋಗ್ತಾರೆ.
ಹಾ ಹಾ ಅದಕ್ಕೆ ಸುಮ್ನೆ ಏನ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸು ಅಂತಿದ್ರು.
ಹಾ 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 ಹಾ.
ನಮ್ ತಾಯಿ ನಮ್ ಸಾರ್ ನಿಜ ನಂಬ್ತಿರೋ ಬಿಡ್ತಿರೋ, ಈ ಶುಕ್ರವಾರ ಬಂದ್ರೆ ನಮ್ಮ ಅಪ್ಪಂಗೆ ಇಪ್ಪತ್ನಾಲ್ಕು ತುಂಬ ಇಪ್ಪತ್ತೈದಕ್ಕೆ ಬೀಳುತ್ತೆ ಗೊತ್ತಾ?
ಓ
ನೀವ್ ನಂಬ್ತೀರಾ?
ಅದ್ರಿಂದ ಇವಾಗ ನಾವು ನಾವೆಲ್ಲ ಪೂರ್ಣ ಇವಾಗ ನೋಡಿ ಹದಿನೇ ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ವರ್ಷಕ್ಕೆ ಮದುವೆ ಆದ ನಾವು ಅವಾಗ ನಮ್ಮ ಇದ್ರಾಗೆ ಆ, ಏನ್ ಒಳ್ಳೆ ವಯಸ್ಸು ಬಿಡ್ರಿ, ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಅಂದ್ರೆ.
ಹ್ಮ್ ಹ್ಮ್. ಅಲ್ಲ, ನೀವು ನಮ್ಮ ಅಪ್ಪನ್ ನೋಡಿದಿರಲ್ಲ ಬೆಳ್ಳ ಬೆಳ್ಳಾವಿ ಸಂತೆಗೆಲ್ಲ.
ಓ
ಅದೇ ಬೆಳ್ಳಾವಿ ಸಂತೆಲ್ಲ ನಮ್ಮ ಅಪ್ಪನ ನೋಡಿದ್ರಲ್ಲ, ಸುಣ್ಣ ಮಾಡ್ತೈತಲ್ಲ ಸುಣ್ಣ.
ಹಾ ಹಾ ಹಾ. ಅದೇ ಇದು ಇದೆಂತ ಅರ್ವಿ ಅರ್ವಿ ಮಡ್ಕೆ ಮಡ್ಕೆ
ಓ ಕರೆಕ್ಟ್ ನೋಡ್ರಿ.
ಬಿದ್ರ್ಯಾರ ನೀವು?
ಹ್ಞೂ, ಆಗ ಮರ್ತ್ಬಿಟ್ಟಿದ್ದೆ ಅಣ್ಣ.
ಹಾ. ಇಲ್ಲ ಇಲ್ಲ ಬಿದ್ರೆ ಅದೇ ಮಡಿಕೆ ಅದು ತುಂಬ್ಕೊಂಬತ್ತಾರಲ್ಲ ಅವರು ಸುಮ್ನ.
ಹ್ಞೂ, ಅಲ್ಲ ನಮ್ಮ ಅಪ್ಪಗೆ ಇಪ್ಪತ್ತೈದು ವರ್ಷ ನಂಗೆ ಕಾಣ್ತೈತಾ?
ಆ
ನಮ್ಮ ಅಪ್ಪಗೆ ಇಪ್ಪತ್ತೈದು ವರ್ಷ ನಂಗೆ ಗೊತ್ತಾಗುತ್ತಾ ನೋಡ್ರಿ. ನಮ್ಮ ಅಪ್ಪಗೆ ಇಪ್ಪತ್ತೈದು ವರ್ಷ, ನನಗ್ ನಲ್ವತ್ ನನ್ ಅಲ್ಲ ನನಗೆ ನಲ್ವತ್
ರೇ ಅಲ್ಲ ಯಾರು ಸು- ಸುಣ್ಣ ಮಾಡ್ತಿದ್ದಲ್ಲ ತಾತ್ನ.
ತಾತಂಗೆ ನಮ್ ಸುಣ್ಣ ತಮಾರ ತಾತ ನಮ್ಮ ಅಪ್ಪಂಗೆ ನಲ್ವ ಇಪ್ಪತ್ತೈದು ವರ್ಷ, ನನಗೆ ನಲ್ವತ್ತಾರು ವರ್ಷ. ಏನೋ ಒಂಚೂರು ವ್ಯತ್ಯಾಸ ಆಯ್ತಾ ಇಬ್ರಿಗೂನು?
ಹಲೋ ಸಮಯ ಯಾರೋ ನೀವು? ನಾಗರಾಜು?
ಹಾ.
ಈ ಇದು ಸುಣ್ಣ ಮಾಡ್ತಿದ್ದಲ್ಲ ತಾತ, ಆ ತಾತಗೆ ಆ ತಾತಂದ ಮದ್ವೆ.
ಹ್ಞೂ, ಈ ಗುರುವಾರ.
ಅಯ್ಯೋ ಅಯ್ಯೋ ಅಯ್ಯೋ, ನೀವು ಅವ್ರ ಅವ್ರಿಗೆ ಏನಾಗಬೇಕು?
ಮಗ ಅಲ್ವಾ ನಾನು ಸರ್, ದೊಡ್ಡ ಮಗ ನಾಗರಾಜ, ಮದುವೆ ಬ್ರೋಕರು.
ಅವ್ರಿಗೆ ಮದ್ವೆ ಮಾಡ್ತಾ ಇದ್ದೀಯ ನೀನು?
ಹ್ಞೂ, ಯಾಕೆ?
ಅಮ್ಮನ ಅಕ್ಕಿ ಇದು ಹಿಂಗಾಗೆ ನನ್ಗೆ ಇವಾಗ ಇನ್ನೊಂದ್ ಸ್ವಲ್ಪ ದಿನದಾಗ ಹುಚ್ಚಿಡಿತೈತೆ ಅಂತ ಜನ ಹೇಳೋದು. ಹ್ಮ್
ಅಲ್ಲ ನಮ್ಗೆ
ಏಯ್ ಓಯ್ ನಾಗರಾಜ್ ಇವ್ರೇ, ನಿಮ್ಮ ಇವ್ರ ಇವ್ರೆ ನನಗಿನ್ನ ಹುಚ್ಚು ಹಿಡಿತಾ ಐತೆ, ಹಿಡ್ದಿಲ್ಲ.
ಅಲ್ಲ ಸರ್, ನಮ್ಮಮ್ಮ ಮೊದಲನೇ ಹೆಂಡತಿ ತೀರೋಗಿದ್ರಲ್ಲ,
ಮೊದಲನೇ ತಾತ ಇದು ಗೂರ್ ಹಚ್ಕೊಂಡ್ ತೊಳ್ಟೆ ಕೆಮ್ ಕೆಮ್ ಕೆಮ್ಮು ಆಚೆಗೆ ದುಗಿಯಕ್ಕಾಗಲ್ಲ, ಅದನ್ನ ಮದುವೆ ಮಾಡ್ತೀಯ? ಗೂರ್ ಅಲ್ಲ, ಅಜ್ಜಿ ಗೂರಚ್ಚಿ ಟಿ ಬಿ ಕಾಯಿಲೆ ನಾಯಿ ಕುಂತೈತೆ ಅದು.
ಏನೋ ಮಾಡ್ಕೊಳ್ಳಿ ಬಿಡಿ ಸರ್ ಅದು.
ನಾನು ಇದೇನಪ್ಪ ಅಂತ ಅಂತ ಈಗ ಸುಣ್ಣ ಮಾರೋದು ಬೆಳ್ಳೆ ಅನ್ನೋದಕ್ಕೆ ಗೊತ್ತಾಯ್ತು ನನಗೆ. ಯಾವ್ದಾರ ಇವನು ಅಮ್ಮ ನನಗ್ ಮೊದ್ಲು ನನ್ ಬುದ್ಧಿ ಈಗ ತೊಳ್ಕೊಂಡ ಹೆಂಗೋಪ್ಪ ನಾನು ತಾಯಿನೇ. ಹ್ಮ್ ತಾಯಿನೇ.
ನಾನು ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ ಆಗಲೇ, ಈಗ ಬಂದೆ. ನೀನು ದೇವ್ರಿಗೆ ಬರೋಣ ಅಂತ ಹೊರಟಿದ್ದೀನಿ.
ಯಾಕೆ?
ಏನೋ ಒಂಚೂರು ಲೇಟ್ ಆಯಿತು, ಅಮ್ಮ ನೋಡ್ಕೊಂಡು ಬರೋಣ ಅಂತ ಬಂದೆ.
ಆ
ಒಂಚೂರು ಗಾಡಿ ಬಿದ್ದು ಗಾಡಿಗೆ ಬಿದ್ದು ಲೇಟ್ ಆಯಿತು.
ಹಾಂ,
ಆ ಎಮ್ಗೊಟ್ಟು ಗುದ್ದಿದ್ದೆ, ಆ ಎಮ್ಗೊಟ್ಟು ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ.
ನಾನೇ ಕಣ ಲಕ್ಷ್ಮೀದೇವಿನೇ ಮಾತಾಡ್ತಿರೋದು.
ಹಾಂ, ಹೇಳಕ್ಕ, ಏನು
ಎಲ್ಲಣ್ಣ ಏಟ್ ಮಾಡುವಾದಲ್ಲ ತಿರ್ಗಾ ಬರ್ಲಿಲ್ವ, ಅದಕ್ಕೆ ನಾನೇ ಮಾಡಿದೆ ಅಣ್ಣ.
ಏನು ಏಟ?
ನಿನ್ನ ಗಾಡಿ ಗುದ್ದಿದ್ದಲ್ಲಪ್ಪ.
ನೀನೇ ಲಕ್ಷ್ಮೀದೇವಮ್ಮ ಅಂದರೆ?
ಹ್ಞೂ, ಯಾರಣ್ಣ?
ಗಾಡಿಗೆ ಏಟಾಯ್ತು ಅಲ್ಲ ನಿಮ್ಮ ಕಾ ಇದು ಡ್ಯೂಟಿಗೆ ಹೋದ್ರೆ ಬಂದ್ರೆ
ಹ್ಞೂ, ಅದೇ ಕಾ ಏಟ್ ಆಗಿತ್ತು ನೀನು ಬಂದ ಆ ಕಡೆಯಿಂದಲ್ಲ, ಬಸ್ ಮರ್ಯಾಗ ಬಂದು ಗುದ್ದಲ್ಲಪ್ಪ ನಿನ್ನೆ ಎಮ್ ಆರ್ ಪಿ ಮುಂದೆ.
ಏನು ನಾನು ಗುದ್ದಬೇಕಾಗಿ ಗುದ್ದಿನೇನಕ್ಕ, ಅದು ಬಸ್ ಬಂತಲ್ಲ, ಬಸ್ ವರೆಗೆ ನಾನು ಗಾಡಿ ಎಂಟು ಒಂಬತ್ತು ಸಾವಿರ ರೂಪಾಯಿ ಗಾಡಿ ನಮ್ಮದು ಎಲ್ಲ ರೆಡಿ ಮಾಡ್ತಿದ್ದೆ.
ಅಯ್ಯ, ನಿನ್ನ ಗಾಡಿ ಇವತ್ತಿಲ್ಲ ನಾಳೆಗೆ ರೆಡಿ ಮಾಡ್ಸ್ಕೊಂಬತ್ ಕಣ. ಇಲ್ಲಿ ಮಂಡಿಯಿಂದ ಮೇಲೆ ಐತಲ್ಲ,
ಹ್ಞೂ, ಮಂಡಿಯಿಂದ ಮೇಲೆ
ಅಲ್ಲಿ ಎಷ್ಟು ಏಟ್ ಬಿದ್ದೈತೆ ಗೊತ್ತಾ ಅಲ್ಲಿ?
ನನಗೆ ಮಂಡಿಯಿಂದ ಕೆಳಗೆ ಏಟ್ ಬಿಟ್ಟಿರೋದು ಇಲ್ಲಿ, ಇದು ಇದು ಇಲ್ಲಿ ಇದು ಒಂಚೂರು ಅಷ್ಟೇ, ನನಗೇನು ಜಾಸ್ತಿ ಏಟಾಗಿಲ್ಲ.
ನನಗೆ ಮಂಡಿಯಿಂದ ಮೇಲ್ಗಡೆ
ಹಾಂ,
ಆ ತೊಡೆ ಐತಲ್ಲ.
ಆಯಿತು, ಕಟ್ ಮಾಡು ನೀನು. ಹಾಂ ಹ್ಞೂ ಹಾಂ ಹಾಂ
ಹಲೋ ಅಣ್ಣ,
ನಿಮ್ಮ ಹಾಂ.
ಏಟ್ ಬಿದ್ದೈತೆ ಕಣ, ಅದಕ್ಕೆ ಮಂತಕ್ಕೆ ಬರ್ಲಿ.